ನಮಸ್ಕಾರ. ಚಿತ್ರದುರ್ಗ ಹೊಳಲ್ಕೆರೆ ಅಕ್ರಮ ಗಣಿಗಾರಿಕೆ ಮತ್ತು ಅರಣ್ಯ ಪ್ರದೇಶದ ದುರುಪಯೋಗದ ಆರೋಪದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಗಣಿ ಬಾಧಿತ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ರಮೇಶ್ ಅವರ ನೇತೃತ್ವದಲ್ಲಿ ಅರಣ್ಯ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಯಿತು. ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಹೋರಾಟ ಸಮಿತಿ ಸದಸ್ಯರು ಕಿಡಿಕಾರುತ್ತಾ ಹೇಳಿದರು, ನೋಡಿ ಡಿಎಫ್ಒ ಸಾಹೇಬರೇ, ಎಸಿ ರೂಮಿನಲ್ಲಿ ಕೂತು ತಿಂಗಳ ಸಂಬಳ ತೆಗೆದುಕೊಂಡು ಸುಖವಾಗಿರುವುದೇ ಕೆಲಸವಲ್ಲ. ಅರಣ್ಯ ರಕ್ಷಣೆ ಮಾಡುವುದು ನಿಮ್ಮ ಮೊದಲ ಕರ್ತವ್ಯ. ಯಾವುದೋ ಖಾಸಗಿ ಗುತ್ತಿಗೆದಾರರು ಹಾಗೂ ಖಾಸಗಿ ಗಣಿಗಾರಿಕೆ ಮಾಡುವವರ ಓಲಿಕೆ ಕೆಲಸ ಮಾಡುವುದಲ್ಲ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಲು ನಾವು ಆಗ್ರಹಿಸುತ್ತೇವೆ ಎಂದರು. ಪ್ರತಿಭಟನಾಕಾರರು ಮುಂದುವರೆದು ಮತ್ತಷ್ಟು ಆರೋಪಗಳನ್ನು ಹೊರಹಾಕಿದರು. ಹೋರಾಟಗಾರರ ಪ್ರಕಾರ ಕೆಎಂಇಆರ್ಸಿ ಗುತ್ತಿಗೆದಾರ ಬಿಎನ್ ಪೊಲೀಸ್ ಪಾಟೀಲ್ ತಮ್ಮ ಪರವಾನಗಿಯನ್ನು ದುರುಪಯೋಗ ಮಾಡಿದ್ದಾರೆ ಎಂದು ಆರೋಪಿಸಿದರು. ಅವರ ಪರವಾನಗಿಯನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. ಹೋರಾಟಗಾರರು ಮೂರು ಅರಣ್ಯ ಅಧಿಕಾರಿಗಳನ್ನು ತಕ್ಷಣ ಸಸ್ಪೆಂಡ್ ಮಾಡಬೇಕೆಂದು ಪಟ್ಟು ಹಿಡಿದರು. ಆ ಅರಣ್ಯ ಅಧಿಕಾರಿಗಳೆಂದರೆ ಸತೀಶ್ ಹೊಳಲ್ಕೆರೆ ವಲಯ ಅರಣ್ಯ ಇಲಾಖೆ ಅಧಿಕಾರಿ, ರಾಘವೇಂದ್ರ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮೀಸಲು ಕಾಯ್ದಿರಿಸಿದ ಅರಣ್ಯ ಪ್ರದೇಶ ಹಾಗೂ ಚಂದ್ರಶೇಖರ್ ಅರಣ್ಯ ಸಂರಕ್ಷಣಾಧಿಕಾರಿಗಳು. ಈ ಎಲ್ಲ ಬೇಡಿಕೆಗಳನ್ನು ಕರ್ನಾಟಕ ರಾಜ್ಯ ಗಣಿ ಬಾಧಿತ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ರಮೇಶ್ ಅವರು ಸ್ಪಷ್ಟವಾಗಿ ಮಂಡಿಸಿದರು. ಅರಣ್ಯ ಪ್ರದೇಶಗಳನ್ನು ರಕ್ಷಿಸಬೇಕು ಎಂಬುದು ಎಲ್ಲರ ಜವಾಬ್ದಾರಿ. ಆದರೆ ಅಕ್ರಮ ಗಣಿಗಾರಿಕೆ ಮತ್ತು ನಿಯಮ ವಿರೋಧಿ ಚಟುವಟಿಕೆಗಳನ್ನು ನಡೆಯುತ್ತಿದ್ದರೆ ಸಂಬಂಧಿತ ಅಧಿಕಾರಿಗಳ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ನಮ್ಮ ಬೇಡಿಕೆಗಳನ್ನು ಸರ್ಕಾರ ತಕ್ಷಣ ಗಂಭೀರವಾಗಿ ಪರಿಗಣಿಸಬೇಕೆಂದು ಆಗ್ರಹಿಸಿದರು.
ಕರ್ನಾಟಕ ರಾಜ್ಯ ಗಣಿಬಾಧಿತ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಬೀದುರ್ಗ ರಮೇಶ್ ಅಂತ ನನ್ನ ಹೆಸರು. ಇವತ್ತಿನ ದಿನ 8/12/2025ನೇ ಇಸ್ವಿಯಂದು ನಾವು ಈ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ ಉಪ ಸಂರಕ್ಷಣಾಧಿಕಾರಿ ಚಿತ್ರದುರ್ಗ ಈ ಕಚೇರಿ ಆವರಣದಲ್ಲಿ ನಾವು ಇವತ್ತು ಸುಮಾರು ಜನ ಆ ಭಾಗದ ರೈತರು ಮತ್ತು ನೊಂದಂಥ ಜನಗಳು ಎಲ್ಲ ಸೇರಿ ಇವತ್ತು ನಾವು ಅನಿರ್ದಿಷ್ಟಾವಧಿ.
ಅಲ್ಲಿ ಏನು ಅವ್ಯವಹಾರ ಆಗಿದೆ?
ಸರ್, ಅಲ್ಲಿ ಏನಾಗಿದೆ ಅಂದರೆ, ಈ ನೀರ್ತಡಿ ಕಾಯ್ದಿಟ್ಟ ಅರಣ್ಯನ ಪ್ರದೇಶದಲ್ಲಿ ಬೀದುರ್ಗದಿಂದ ತಣಿಗೆಳ್ಳಿಗೆ ಹೋಗುವ ರಸ್ತೆ ಅನುಕೂಲ ಮಾಡಿಕೊಡ್ಲಿಕ್ಕೋಸ್ಕರ KMRC contractor ಆದ್ರೆ BN police Patil ಅಂತ KMERC ಗುತ್ತಿಗೆ ಆಗುತ್ತೆ 14 ಕೋಟಿಗೆ. ಅದು ಅಲ್ಲಿ ಫಾರೆಸ್ಟ್ ಸರ್ವೆನೇ ಆಗಿಲ್ಲ, ಪ್ಲಾನಿಂಗಲ್ಲೂ ಇಲ್ಲ, ಅದು ಎಸ್ಟಿಮೇಟಲ್ಲೂ ಇಲ್ಲ ಅರಣ್ಯ ನಾಶ ಮಾಡಬೇಕು ಅಂತ. ಅಂಥದನ್ನು ಯಾವುದೇ ರೀತಿ ಪರವಾನಗಿ ಮತ್ತು ಅನುಕೂಲತೆಗಳು ಇಲ್ಲದೇ ಇವರು ಇದ್ದಕ್ಕಿದ್ದಂಗೆ ಏಕಾಏಕಿ ಒಂದು ವಾರಗಟ್ಟಲೆ ಅರಣ್ಯ ನಾಶ ಮಾಡ್ತಾಯಿದ್ರು. ಒಬ್ಬ ಅಧಿಕಾರಿ ಆದರೂ ಅಲ್ಲಿ ಬಂದು ತಿರುಗಿ ನೋಡಲ್ಲ. ನಾವು ನಮ್ಮ ಸಂಘಟನೆಯವ್ರು ಹೋಗಿ ಹೇಳಿದಾಗ ನಮಗೆ ಅರಣ್ಯ ಪರ್ಮಿಷನ್ ಇದೆ ಅಂತ ಹೇಳ್ತಾರೆ, ಆದರೆ ಅವ್ರು ಯಾರೂ ತೋರಿಸಲ್ಲ. ಹಗಲೊತ್ತು ನಾವು ಹೋಗಿ ತಡೆದಾಗ ರಾತ್ರಿನೇ ಕೆಲಸ ಮಾಡಿಬಿಡ್ತಾರೆ. 8 ದಿನಗಳ ಕಾಲ ಸುಮಾರು 2 ಕಿಲೋಮೀಟ್ರ್ ದೂರ 60ರಿಂದ 70 ಅಡಿ ಅಗಲ ಶ್ರೀಗಂಧದ ಮರ, ತೇಗದ ಮರ, ವನ್ನೇ ಮರ, ಬೀಟೆ ಮರ ಹಾಗೂ ಸಾಗುವಾನಿ ಮರ, ಇನ್ನುಳಿದ ಹೆಚ್ಚಿನ ಮರಗಳನ್ನ ಸಂಪೂರ್ಣ ನಾಶ ಮಾಡ್ತಾರೆ. ನಾಶ ಮಾಡಿ ಯಾವ ಉದ್ದೇಶಕ್ಕೆ ರೋಡ್ ಮಾಡಿದ್ರು ಅನ್ನೋದು ನಮಗಂತೂ ಈವರೆಗೂ ಅವರು ಕಾರಣ ಕೊಟ್ಟಿಲ್ಲ, ನಮಗೂ ಗೊತ್ತಾಗಿಲ್ಲ. ಒಟ್ಟು ಅಲ್ಲಿ ವ್ಯವಸ್ಥಿತವಾಗಿ ಅರಣ್ಯವನ್ನು ನಾಶ ಮಾಡೋದಕ್ಕೆ ಸಂಬಂಧಪಟ್ಟ ಪೂರಕ ದಾಖಲಾತಿಗಳು, GPS photo ನನ್ನಲ್ಲಿದ್ದಾವೆ. ಹಾಗೆ ನಮ್ಮ ವೇದಾಂತ ಗಣಿ ಕಂಪ್ನಿಯ ಮಾಲೀಕರಿಗೆ ಅನುಕೂಲ ಮಾಡಲಿಕ್ಕೋಸ್ಕರ ಈ ನಮ್ಮ ರಾಘವೇಂದ್ರ ಮತ್ತು ಹೊಳಲ್ಕೆರೆ ವಲಯ ಸತೀಶ್ ಅವರು ಏನು ಮಾಡ್ತಾರೆ ಅಂದರು, ಒಂದು ಅಲ್ಲಿ ಸ್ಕ್ರೀನಿಂಗ್ ಪ್ಲಾಂಟ್ ಅಂತಂದೇಳಿ ಅಪ್ರೂವಲ್ ತಗೊಂಡು ನಮ್ಮ permission, Indian Bureau of Mining permission ಬೇಕು, ಪೊಲ್ಯೂಷನ್ ಬೋರ್ಡ್ ಪರ್ಮಿಷನ್ ಬೇಕು, ಅರಣ್ಯ ಇಲಾಖೆನೂ ಪರ್ಮಿಷನ್ ಬೇಕು. ಇವು ಯಾವ ಎಲ್ಲ ಕಾನೂನನ್ನು ಧೂಳಿಗೆ ತೂರಿ, ಗಾಳಿಯಲ್ಲಿ ತೂರಿ, ಆತ ಸ್ವಇಚ್ಛೆಯಿಂದ ಏನೋ ಸ್ವಂತ ಈ ರಾಜಾಡಳಿತದ ಪ್ರಕಾರ ದುರ್ವರ್ತನೆ ನಡೆದು ಅಲ್ಲಿ ಅರಣ್ಯ ನಾಶವಾಗಲಿಕ್ಕೆ ಸಂಪೂರ್ಣ ಕಾರಣ ಆಗಿರ್ತಕ್ಕಂಥ ನೀರ್ತಡಿ ಕಾಯ್ದಿಟ್ಟ ವಲಯ ಅರಣ್ಯದಲ್ಲಿ ಕಾರಣರಾಗಿರ್ತಕ್ಕಂತಹ RFO Satish ಮತ್ತು ರಾಘವೇಂದ್ರ ಅವರು ಇವೆಲ್ಲಗಳು ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಮೂರು ಗಣಿ ಕಂಪನಿಗಳೇನಿದ್ದಾವೆ, ವೇದಾಂತ, JSW ಹಾಗೂ ಜಾನ್ ಮೈನ್ಸ್, ಇವರು ಡಂಪಿಂಗ್ ಯಾರ್ಡ್ ಅಂತ ಹೇಳ್ತಾರೆ, ವೇಸ್ಟ್ ಡಂಪಿಂಗ್ ಯಾರ್ಡ್ ಅಂತ. ಅವರು ತಕ್ಕಂಡಂಥ ಉತ್ಕೃಷ್ಟದ ಗಣಿ ಸಂಪತ್ತನ್ನು ತೆಗೆದು ಉಳಿದಂಥ ಮಣ್ಣನ್ನು ಒಂದು ಕಡೆ ಅನ್ಲೋಡ್ ಮಾಡಲಿಕ್ಕೆ ಅವ್ರು ಲೀಸ್ ಏರಿಯಾದಲ್ಲೇ ಜಾಗ ಕೊಟ್ಟಿರ್ತಾರೆ. ಆದರೆ ಅವರು ಲೀಸ್ ಏರಿಯಾನ ಹೊರತುಪಡಿಸಿ ಪೂರ್ತಿ ರಿಸರ್ವ್ ಫಾರೆಸ್ಟ್ ಒಳಗೆ ಹಾಕಿದ್ದಾರೆ. ಸಾವಿರಾರು ಮರಗಳನ್ನ ಸಹ ಅಲ್ಲಿ ನಾಶಪಡಿಸಿದ್ದಾರೆ. ಈಗ ಈ ಅರಣ್ಯ ಇಲಾಖೆಯವರು ನಮ್ಮ DFO ಸಾಹೇಬ್ರ ಹತ್ರ ನಾವು ಹೇಳ್ತಾ ಇದ್ದೀವಿ, ಸಾಹೇಬ್ರೆ ನೀವು ಅರಣ್ಯದಲ್ಲಿ ನೀವೇನು ಲೀಸ್ ಕೊಟ್ಟರೆ ಏರಿಯಾದಲ್ಲಿ ಮರಗಳು ಯಾವ್ಯಾವ ಇದ್ದಾವೆ, ಆ ಮರದ ಜಾತಿ ಯಾವುದು ಅನ್ನೋ ಒಂದು ಬೋರ್ಡ್ ಇಲ್ಲ ಸ್ವಾಮಿ. ನಾವಲ್ಲಿ ಹೋದಾಗ ನಮ್ಮ ವಿಜಯಲಕ್ಷ್ಮಿ ಶಿಬರೂರ್ ಅಂತ ಒಬ್ಬರು ನಮ್ಮ ಮಾಧ್ಯಮ ವಕ್ತಾರೆ, ನಮ್ಮ ವಿಜಯ ಟೈಮ್ಸ್, ಅವ್ರನ್ನ ಕರ್ಕೊಂಡು ಮೈಸೂರೊಳಗೆ ಹೋಗಿ ವಿಸಿಟ್ ಮಾಡ್ತೀವಿ. ಅಲ್ಲಿ ಸಹ ಅವ್ರ ಗಮನಕ್ಕೆ ತರ್ತೀವಿ, ನಾವು DFO ಅವ್ರ ಗಮನಕ್ಕೆ ತರೋಂಥ ವ್ಯವಸ್ಥೆ ಮುಂಚಿತವಾಗಿ ಮಾಡ್ತೀವಿ. ಹಾಗೆ ನಮ್ಮ ಅಹಿಂಸಾ ಚೇತನ್ ಅನ್ನೋರನ್ನ ಕರೆಸಿ ಮೈಸೂರೊಳಗೆ ನಾವು ಹೋಗಿ ಎಲ್ಲ ವೀಕ್ಷಣೆ ಮಾಡಿದಾಗ ಸಂಪೂರ್ಣವಾಗಿ ನಾಶವಾಗಿದ್ದು ನಮಗೆ ಕಂಡು ಬಂತು. ಅಲ್ಲಿ ಸಂಬಂಧಪಟ್ಟ ವೀಡಿಯೋ ಫೋಟೋಸನ್ನು ನಾವು ಕಲೆಕ್ಟ್ ಮಾಡ್ಕೊಂಬಂದು ನಮ್ಮ ಹತ್ರ ದಾಖಲಾತಿ ಇಟ್ಕೊಂಡು ಇವತ್ತು ಈ ಮಟ್ಟದ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು ಅಂತ ಹೊರಟಿದ್ದೀವಿ. ಹಾಗೆ ನಮ್ಮ ಹೊಳಲ್ಕೆರೆ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಲೋಕದೊಳಲು ದೇವರಗುಡ್ಡ ಕಾಯ್ದಿಟ್ಟ ಅರಣ್ಯ ಅಂತ, ಅಲ್ಲಿ ಏನಾಗುತ್ತೆ ಅಂದರೆ ಚಂದ್ರಶೇಖರ್ ಅಂತ ಫಾರೆಸ್ಟ್ರು, ಆ ಮನುಷ್ಯ ಏನು ಮಾಡ್ತಾರೆ ಅಂದರೆ ಸುಮಾರು ಈ BW contractor Chikkandodi Rajanna ಅಂತ ಇದ್ದಾರೆ, ಕ್ಲಾಸ್ 1 ಕಾಂಟ್ರಾಕ್ಟ್ರು, ಅವರ ಲಾರಿಗಳನ್ನ ಇಟ್ಕೊಂಡು 3 ಎಕರೆ ಭೂಮಿ ಅರಣ್ಯವನ್ನು ನಾಶ ಮಾಡಿ, ಮರಗಿಡಗಳನ್ನ ನಾಶ ಮಾಡಿ, ಫಲವತ್ತಾದ ಮಣ್ಣನ್ನು ಆ ಕಂಪ್ನಿ ಯಾರು ನಮ್ಮ PWD contractor ರಾಜಣ್ಣದವ್ರ ಲಾರಿಗಳ ಮುಖಾಂತರ ಹೊರಗಡೆ ಮಣ್ಣು ಮಾರ್ತಾರೆ. ಎಲ್ಲಿ ಹೊಡೆದ್ರು ಅಂತ ಅವರೇ ನಮಗೆ ಉತ್ತರ ಕೊಡಬೇಕು. ಆ ಮಣ್ಣು ಎಲ್ಲಿ ಹೋಗಿದೆ ಅನ್ನೋದು ಕೇಳಲಿಕ್ಕೋಸ್ಕರ ಮಾತಾಡದಂಥ ಮಣ್ಣನ್ನು ಇವತ್ತು ಫಾರೆಸ್ಟಿಂದ ಹೊರಗೆ ತೆಗಿತಾರೆ ಅಂದರೆ ಇವ್ರು ಇನ್ನು ಎಷ್ಟು ಮಟ್ಟಕ್ಕೆ ಮಿತಿ ಮೀರಿದ್ದಾರೆ ಅನ್ನೋದು ನಮಗೆ ಊಹಿಸಲು ಆಗ್ತಾ ಇಲ್ಲ. ಇನ್ನು
ಉಪಾಧ್ಯಕ್ಷ ರಂಗಸ್ವಾಮಿ ಅಂತ. ನಾವು ಇವತ್ತೇನಿಲ್ಲಿ ಶಾಂತಿಯುತವಾದಂಥ ಪ್ರತಿಭಟನೆಯನ್ನು ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಕಾರಣ ಏನು ಅಂತೇಳಿದರೆ, ನಮ್ಮ ಹೊಳಲ್ಕೆರೆ ತಾಲೂಕಿನಲ್ಲಿ ಗಣಿಬಾಧಿತ ಪ್ರದೇಶಗಳಲ್ಲಿ ಅರಣ್ಯ ನಾಶ ಮಾಡ್ತಾ ಇರ್ತಕ್ಕಂಥ ವಿಚಾರ ಗೊತ್ತಾಗಿ ನಾವು ಮುಖತಃ ಅರಣ್ಯ ಇಲಾಖೆಯವ್ರಿಗೆ ಗಮನಕ್ಕೆ ತಂದಾಗ ಅವರು ಯಾವುದೇ ಕ್ರಮ ತೆಗೆದುಕೊಂಡಿರೋದಿಲ್ಲ. ಹಾಗಾಗಿ ನಾವು ನಮ್ಮ ಮಾಡಲೇಬೇಕು, ಅರಣ್ಯ ಸಂಪತ್ತನ್ನು ಉಳಿಸಲೇಬೇಕು, ವನ್ಯಜೀವಿಗಳನ್ನು ಕೂಡ ನಾವು ರಕ್ಷಣೆ ಮಾಡಬೇಕಾಗ್ತದೆ ಅಂತ ಕಾರಣದಿಂದ ನಾವು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಇವರು ಮೈನಿಂಗ್ ಮಾಫಿಯಾಕ್ಕೆ ಒಳಗಾಗಿ ಅರಣ್ಯ ಅಧಿಕಾರಿಗಳು ಏನು ಇವತ್ತು ಇಂಥ ಒಂದು ನಿರ್ಲಕ್ಷ್ಯತನವನ್ನು ಮಾಡ್ತಾ ಇದ್ದಾರಲ್ಲ, ಇದು ಇವರು ಕೂಡ ನಮ್ಮ ದೇಶದ ಪ್ರಜೆಗಳೇ. ಅಧಿಕಾರಿಗಳು ಆದ ತಕ್ಷಣವೇ ನಮ್ಮ ದೇಶದ ಸಂಪತ್ತನ್ನು ಲೂಟಿ ಮಾಡಬೇಕು ಅಂತಕ್ಕಂಥದ್ದೇನಿಲ್ಲ. ಇವತ್ತು ಅರಣ್ಯ ಕಾಯ್ದೆ ಏನು ಹೇಳ್ತದೆ, ಆ ಕಾಯ್ದೆಯ ಅನುಸಾರ ಇವರು ಕ್ರಮ ತಗೊಳ್ತಾ ಹೋದರೆ ಅರಣ್ಯ ಸಂಪತ್ತು ನಾಶ ಆಗೋದೇ ಇಲ್ಲ. ಇವರು ಇವತ್ತು ಯಾವುದೇ ಒಬ್ಬ ರೈತ ಏನಾದರೂ ಇವರ ಅರಣ್ಯದಲ್ಲಿ ಏನಾದರೂ ಒಂದು ಮರ ಕಡಿದ್ರೆ ತಕ್ಷಣವೇ ಇವರು ಕೇಸ್ ಹಾಕಿ ಅವನನ್ನು ಜೈಲಿಗೆ ಹಾಕ್ತಾರೆ. ಬಟ್ ಇವರೇ ಗಣಿ ಮಾಫಿಯಾದವರೊಂದಿಗೆ ಇವರು ಶಾಮೀಲಾಗಿ ಇಷ್ಟೊಂದು ಅರಣ್ಯ ಸಂಪತ್ತನ್ನು ಈಗ ರಮೇಶ್ ಅವರು ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಹೇಳ್ದಂಗೆ ಬೀದೂರದಿಂದ ತಣಿಗೆಹಳ್ಳಿಗೆ 2 ಕಿಲೋಮೀಟ್ರಿಗಿಂತ ಹೆಚ್ಚಾಗುತ್ತೆ. ಅಲ್ಲಿ ಸುಮಾರು ಮರಗಳು ಅಂದರೆ ಹೆಚ್ಚು ಕಡಿಮೆ ಒಂದು ಸಾವಿರಾರು ಮರಗಳು ನಾಶ ಆಗಿದ್ದಾವೆ. ಅದೇ ರೀತಿಯಾಗಿ ಇಲ್ಲಿ ಮರ ಆದ್ರೂ ಕೂಡ ಯಾವುದೇ ಕ್ರಮ ಅಧಿಕಾರಿಗಳಿಗಿಲ್ವಾ? ಸರ್ಕಾರ ಏನು ಕಣ್ಣು ಮುಚ್ಕೊಂಡಿದೆಯಾ? ಇಂಥ ಪ್ರತಿಭಟನೆ ಮಾಡಿದರೆ ಯಾವುದು ಪತ್ರಿಕಾ ಮಾಧ್ಯಮದ ಮುಖಾಂತರ, TV ಮಾಧ್ಯಮದ ಮುಖಾಂತರ ಇಂಥವೆಲ್ಲ ಪ್ರತಿಭಟನೆಗಳು ಕಂಡಾಗ ಸರ್ಕಾರ ಇಂಥವ್ರ ಮೇಲೆ ಬೇಗ ಕ್ರಮ ತಗೊಳ್ಳೋಕ್ಕಾಗಲ್ವಾ? ಏನು ದಿನ ಪ್ರತಿಭಟನೆ ಮಾಡ್ತಾನೆ ಇರ್ಬೇಕಾ ಪ್ರಜೆಗಳು? ಇದು ಈ ಮೈನ್ಸ್ನವ್ರು ಕಡ್ದಲ್ಲಿ ಸುಮಾರು ವರ್ಷಗಳಾಗಿದ್ದಾವೆ. ನಾವು ಇತ್ತೀಚೆಗೆ ಇವನ್ನೆಲ್ಲ ನೋಡಿ ನೋಡಿ ಸಾಕಾಗಿ ಈ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಸುಮಾರು ವರ್ಷಗಳಿಂದ ದುರ್ಗದಿಂದ ತಣಿಗೆಹಳ್ಳಿ ಮಾರ್ಗ ಹೋಗೋ ರೋಡು KMRCಯಿಂದ ರಿಲೀಸ್ ಆಗಿರ್ತಕ್ಕಂಥ ಹಣದಲ್ಲಿ ರೋಡ್ ಮಾಡುವ ಅಂತ ಉದ್ದೇಶದಿಂದ ಅರಣ್ಯ ನಾಶ ಮಾಡಿದ್ದಾರೆ. ಅದು ಈ ಮೈನ್ಸು ಮದಕರಿಪುರದಿಂದ ಏನು ಮೈನ್ಸ್ಗೆ ಹೋಗ್ತಾವೋ ಅದು ಸುಮಾರು ವರ್ಷಗಳ ಹಿಂದೆಯೇ ಆಗಿದೆ. ಇವತ್ತು ಕೂಡ ಈಗ ನಡೀತಿದೆಯಾ ಅಂತ ಹೇಳಿದ್ರಲ್ಲ, ಕೆಲವರು ಪಟ್ಟಭದ್ರ ಒಂದು ಕಾಂಟ್ರಾಕ್ಟರ್ಗಳು ಇಂಥವರೆಲ್ಲ ಅರಣ್ಯ ಇಲಾಖೆಗಳನ್ನ ಅಧಿಕಾರಿಗಳನ್ನ ಬುಕ್ ಮಾಡ್ಕೊಂಡು ಅವರವರ ತೋಟಗಳಿಗೆ ಅದು ಎಲ್ಲಿಗೆ ಹೋಗುತ್ತೆ ಮಣ್ಣು ಅಂತಲೇ ಗೊತ್ತಿಲ್ಲ. ಫಲವತ್ತಾದಂಥ ಅರಣ್ಯದಲ್ಲಿರ್ತಕ್ಕಂಥ ಮಣ್ಣನ್ನು, ಮರಗಳನ್ನು ನಾಶ ಮಾಡಿ ಆ ಮಣ್ಣನ್ನು ತಗೊಂಡೋಗಿ ತೋಟಗಳಿಗೆ ಹಾಕ್ಯಂತದ್ರು ಅಥವಾ ಎಲ್ಲಿಗೆ ಹಾಕ್ಕೊಂತದ್ರು ನಮ್ಗೆ ಇವತ್ತು ಗೊತ್ತಿಲ್ಲ. ಅದಕ್ಕೆ ಸ್ಪಷ್ಟವಾದಂಥ ಉತ್ತರವನ್ನು ಆ ಸಂಬಂಧಪಟ್ಟಂಥ ಅರಣ್ಯ ಅಧಿಕಾರಿಗಳು ನಮಗೆ ಕೊಡ್ತಾ ಇಲ್ಲ. ಕೊಡುವಂತಾಗಲಿ ಈ ಮುಖೇನ ತಾವು ಕೂಡ ಮಾಧ್ಯಮದವರು ಆ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಪ್ರಶ್ನೆ ಮಾಡುವಂತಾಗಬೇಕು ಅಂತ ನಾನು ಈ ಎಲ್ಲ ಜನಗಳು ಏನು ಇವತ್ತು ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇವರೆಲ್ಲರ ಪರವಾಗಿ ನಮ್ಮ ಜನಗಳಿಗೆ ಇವತ್ತು ಮುಂದೆ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸ್ಬೇಕು. ಜಿಂಕೆ ಇರ್ಬೋದು, ಕರಡಿಗಳು ಇರ್ಬೋದು, ಆಮೇಲೆ ಚಿರತೆ ಇರ್ಬೋದು, ಇವೆಲ್ಲ ಬಂದು ಇವತ್ತು ನಮ್ಮ ಹಳ್ಳಿಗಳನ್ನು ನುಗ್ತಾ ಇದಾವೆ. ಹಿಂಗೆಲ್ಲ ಆಗಿ ಜನಗಳು ಸತ್ತ ಮೇಲೆ ಬಂದು ಅರಣ್ಯ ಇಲಾಖೆಯಿಂದ ನಿಮಗೆ 2 ಲಕ್ಷ ಕೊಟ್ಟರೆ ಪರಿಹಾರ ಆಯ್ತಾ?
ಸಾಕಷ್ಟು ಅವ್ರ ಮೇಲೆ ಕಂಪ್ಲೇಂಟ್ಸ್ ಇದೆ ಅಂತ ಒಂದು ಮನವಿ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ನಾವು ಹಿಂದೆ ಅವ್ರ ಬಗ್ಗೆ ಒಂದು ಕ್ರಮ ತಗೊಳ್ಳಿ ಅಂತ ನಾವು ಆಲ್ರೆಡಿ ಮೇಲಾಧಿಕಾರಿಗಳಿಗೆ ರಿಪೋರ್ಟ್ ಮಾಡಿದ್ದೀವಿ. ಈಗ ಏನು ಮತ್ತೆ ಇವತ್ತು ಮನವಿ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿಸಿ ನಮ್ಮ ಚಿತ್ರದುರ್ಗ ಉಪ ಅರಣ್ಯ ಸಂರಕ್ಷಣೆಯಿಂದಾಗಲಿ ನಮ್ಮ DCF squad ಇದ್ದಾರೆ, ಅವರಿಂದ ಅದ್ರ ತನಿಖೆ ಮಾಡಿಸಿ ಅವ್ರದ್ದು ಏನು ತಪ್ಪು ಅಂತ ಗೊತ್ತಾದರೆ ಅವ್ರ ಮೇಲೆ ಆ್ಯಕ್ಷನಿಗೆ ನಾವು ಮೇಲಾಧಿಕಾರಿಗಳಿಗೆ ಬರಿತೀವಿ.
ಯಾಕಂದರೆ ಈ ಹಿಂದೆ ಕೂಡ ಈ ಥರ ದೂರು ಬಂದಿದ್ದರು ಕೂಡ ಇಲ್ಲಿ ತನಕ ಯಾಕೆ ಕ್ರಮ ಕೈಗೊಂಡಿಲ್ಲ?
ಅಲ್ಲ, ಅದು ಬರೆದಿದ್ದೀವಿ. ಯಾಕಂದರೆ ಅಪಾಯಿಂಟ್ಮೆಂಟ್ ಅಥಾರಿಟಿ ಸರ್ಕಾರ ಇರುತ್ತೆ, ಮೇಲಾಧಿಕಾರಿಗಳು ಆ್ಯಕ್ಷನ್ ತಗೋಬೇಕಾಗುತ್ತೆ. ನಾವು ಅವರಿಗೆ ಕೊಟ್ಟಿದ್ದೀವಿ, ರಿಪೋರ್ಟ್ ಮಾಡಿದ್ದೀವಿ. ಹೌದು, ಲಾಸ್ಟ್ ಟೈಮ್ DCF ರಿಪೋರ್ಟೊಂದು ಮಾಡಿದ್ದಾರೆ, ನಾವು ಸ್ಪಾಟ್ ವಿಸಿಟ್.
3 ಎಕರೆದು ಮಣ್ಣು ತಗೊಂಡಿದ್ದಾರಲ್ಲ, ಅದು ಎಲ್ಲಿಗೆ ಹೋಯ್ತು, ಏನಾಯ್ತು ಅಂತ ಏನಾಯ್ತು?
ತನಿಖೆ ಮಾಡಿಸ್ತೀನಿ ನಾನು. ಯಾಕಂದರೆ ಈಗ ಇವತ್ತು ಮನವಿ ಕೊಟ್ಟಿದ್ದಾರೆ, ನನ್ನ ಗಮನಕ್ಕೆ ಬಂದಿರಲಿಲ್ಲ, ಇವತ್ತೇ ಬಂದಿದೆ.
ಇದುವರೆಗೆ 3 ವರ್ಷದಿಂದ ಎನ್ಕ್ವೈರಿ ಮಾಡಿಲ್ಲ.
ನಾನು DFIಯಿಂದ ರಿಪೋರ್ಟ್ ತಾಳ್ತೀನಿ.
ಇನ್ನು ಇವಾಗ.
ಚಿತ್ರದುರ್ಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ.
ಕ್ಯಾಮರಾಮ್ಯಾನ್ ರಾಜು, ವರದಿ ಪ್ರೇಮ್, ಚಿತ್ರದುರ್ಗ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.